Welcome to my channel. ಯಜಮಾನ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ತುಳಸಿ ಹಾಗೂ ಝಾನ್ಸಿ ಮಾತಾಡ್ತಿರ್ತಾರೆ. ಝಾನ್ಸಿ, ಬೇರೆಯವ್ರಿಗೋಸ್ಕರ ಬೇಡ, ನಿಂಗೋಸ್ಕರ ನಿನ್ ಲೈಫ್ ನ ಲೀಡ್ ಮಾಡು, ಅವಾಗೆಲ್ಲ ಸರಿ ಹೋಗುತ್ತೆ ಝಾನ್ಸಿ, ನೀನು ಸರಿ ಮಾಡೇ ಮಾಡ್ತೀಯಾ ಅಂತ ಅಂತ ಹೇಳಿ ತುಳಸಿ ಅಲ್ಲಿಂದ ಹೋಗ್ತಾರೆ. ಇದನ್ನೆಲ್ಲ ತಾತ ಕೇಳಿಸ್ಕೊಂಡು ಕಣ್ಣೀರಾಗ್ತಿರ್ತಾರೆ. ಅಪ್ಪ ಅಳ್ಬೇಡಿ ಅಪ್ಪ, ಝಾನ್ಸಿ ಜೊತೆ ನೀವು ತಲೆ ಕೆಡ್ಸ್ಕೋಬೇಡಿ ಅಪ್ಪ ಅಂತ ತುಳಸಿ ಹೇಳ್ತಿದ್ದಂಗೆ ತಾತ ತುಳಸಿಗೆ ಕೈ ಮುಗಿತಾರೆ. ಅಶೋಪ್ಪ ಏನಪ್ಪ ಇದೆಲ್ಲ ಅಂತ ತುಳಸಿ ಕೇಳ್ತಿದ್ರೆ ಇಲ್ಲಿ ತಾತ ಒಂದ್ ನಿಮಿಷ ಇರು ಅಂತ ಹೇಳಿ ಝಾನ್ಸಿನ ನೋಡಕ್ ಹೋಗ್ತಾರೆ. ಹಾಗೆ ಆ ಕಡೆ ಗಣಪಗೆ ಮಂಜುಳಾ ಟೀ ಕೊಡ್ತಿರ್ತಾರೆ. ಅದೇ ಸಮಯಕ್ಕೆ ಅನಿತಾ ಬರ್ತಾರೆ. ಅನಿತಾ ಬಾಮ ತಿಂಡಿ ಮಾಡು ಅಂತ ಮಂಜುಳಾ ಹೇಳ್ತಿದ್ರೆ, ಪರವಾಗಿಲ್ಲ ಅತ್ತೆ ಬರ್ತಾನೆ ಎಲ್ಲ ಮುಗಿಸ್ಕೊಂಡ್ ಬಂದೆ, ಮುಖ್ಯವಾಗಿರೋ ವಿಷಯ ಮಾತಾಡ್ಬೇಕಾಗಿತ್ತು ಅದಕ್ಕೆ ಬಂದೆ ಅಂತ ಅನಿತಾ ಹೇಳ್ತಾರೆ. ಇರೋ ವಿಷಯನ ಏನದು ಅಂತ ಪಲ್ಲವಿ ಹೇಳ್ತಾರೆ. ಆ ವಿಷಯಕ್ಕೆ ನಿನ್ ಹೆಲ್ಪ್ ಬೇಕು ಅಂತ ಅನಿತಾ ಹೇಳ್ತಾರೆ. ಅಶೋ ಸಹಾಯ ಅಷ್ಟೇನಾ, ನಾನು ಮಾಡ್ತೀನಿ ಬಿಡು ಅನಿತಾ, ಒಟ್ನಲ್ಲಿ ಎಲ್ಲ ಪ್ರೋಸೆಸ್ ಬೇಗ ಮುಗ್ದು ಡಿವೋರ್ಸ್ ಸಿಕ್ಬಿಟ್ರೆ ಅಷ್ಟೇ ಸಾಕು, ಆಗ ನೀನು ಈ ಮನೆಗೆ ಬರ್ಬೋದು, ನಾನು ಆ ಮನೆಗೆ ಹೋಗ್ಬೋದು ಅಂತ ಪಲ್ಲವಿ ಹೇಳ್ತಾರೆ. ಹೋಗೋದಕ್ಕೆ ಅಷ್ಟೇಂದವರೆಗೂ ಕಾಯೋದು ಬೇಡ ಪಲ್ಲವಿ ಅಂತ ಅನಿತಾ ಹೇಳ್ತಾರೆ. ಏನ್ ಹೇಳ್ತಿದ್ಯಾ ಅನಿತಾ ಅಂತ ಪಲ್ಲವಿ ಪ್ರಶ್ನೆ ಮಾಡ್ತಾರೆ. ಇಷ್ಟು ದಿನ ನನ್ನಿಂದಾಗಿ ನೀನು ಮತ್ತೆ ಮಿಥುನ್ ದೂರ ಇರ್ಬೇಕಾಗಿದೆ, ಬಟ್ ಇನ್ ಮುಂದೆ ನಿನ್ನ ಮನೆಗ್ ಬರ್ಬೇಡ ಅಂತ ಹೇಳಲ್ಲ, ನೀನ್ ಯಾವಾಗ ಬೇಕಾದ್ರೂ ನಮ್ಮ ಮನೆಗ್ ಬರ್ಬೋದು, ಈಗ್ಲೇ ನಮ್ಮ ಮನೆಗ್ ಬಂದ್ಬಿಡು ಅಂತ ಅನಿತಾ ಹೇಳ್ತಾರೆ. ಆಗ ಅನಿತಾ ಮಾತ್ ಕೇಳಿ ಮನೆಯವರೆಲ್ಲ ಖುಷಿ ಆಗ್ತಾರೆ. ಏನಮ್ಮ ಇದಕ್ಕಿದಂಗೆ ಈ ತರ ನಿರ್ಧಾರ ಮಾಡ್ಬಿಟ್ಟಿದ್ಯಾ ಅಂತ ಗಣಪ ಕೇಳ್ತಾರೆ. ಮಾವ, ನಾವೇನು ಪಲ್ಲವಿ ಮೇಲಿರೋ ದ್ವೇಷದಿಂದ ನಾವೇನು ಇವಳನ್ನ ದೂರ ಮಾಡಿರ್ಲಿಲ್ಲ, ಝಾನ್ಸಿನ ಮನೆ ಬಿಟ್ಟು ಕಳ್ಸ್ಬೇಕು ಅನ್ನೋ ಸೀರಿಯಸ್ನೆಸ್ ನಿಮ್ಗೆಲ್ಲ ಬರ್ಲಿ ಅಂತ ಹೇಳಿ ನಾವ್ ಈ ತರ ಮಾಡಿದ್ದು. ಅದೇ ಪಲ್ಲವಿ ಅವ್ಳು ಕೊಟ್ಟಿರೋ ಮಾತನ್ನ ಉಳ್ಸ್ಕೊಳಕ್ಕೆ ಅಂತ ಹೇಳಿ ಅಷ್ಟು ಪ್ರೀತಿ ಮಾಡಿ ಮದ್ವೆ ಆದ ಗಂಡನಿಂದನೇ ದೂರ ಇದ್ದಾಳೆ. ಆಮೇಲೆ ಇವಳು ಅವನಿಂದ ದೂರ ಇರೋದು ಒಳ್ಳೇದಲ್ಲ, ಅದಕ್ಕೆ ನಾನೇ ನಿನ್ನ ಜೊತೆ ಕರ್ಕೊಂಡು ಹೋಗೋಣ ಅಂತ ಬಂದೆ, ಬಾ ಮನೆಗೆ ಹೋಗೋಣ ಅಂತ ಅನಿತಾ ಪಲ್ಲವಿನ ಕರೀತಾರೆ. ಹೌದಮ್ಮ, ನೀನ್ ಹೇಳ್ತಿರೋದು ಕರೆಕ್ಟ್, ನಿಮ್ ಜೀವನ ಚೆನ್ನಾಗಿರ್ಬೇಕು ಅಂತ ಹೇಳಿ ಅವಳ ಜೀವನನೇ ತ್ಯಾಗ ಮಾಡಕ್ಕೆ ಹೊರಟಿದ್ಲು ನಮ್ ಪಲ್ಲವಿ, ಈಗ ನೀನೇ ನಿಂತು ಅವಳ ಜೀವನನ ಸರಿ ಮಾಡ್ಬೇಕಮ್ಮ ಅಂತ ಮಂಜುಳಾ ಹೇಳ್ತಾರೆ. ಖಂಡಿತ ಆಂಟಿ ಮಾಡೇ ಮಾಡ್ತೀನಿ ಅಂತ ಅನಿತಾ ಹೇಳ್ತಾರೆ. ಹೋಗಮ್ಮ ಮಂಜುಳಾ, ನಿಮ್ಮ ಮಕ್ಳು ಬಟ್ಟೆನೆಲ್ಲ ಪ್ಯಾಕ್ ಮಾಡ್ಕೊಡು ಅಂತ ಗಣಪ ಹೇಳ್ತಾರೆ. ಹೌದು ಬಾಬಾ, ಹೋಗೇ ಹೋಗ್ತೀನಿ, ಈ ದಿನಕ್ಕೋಸ್ಕರ ನಾನು ಕಾಯ್ತಾ ಇದ್ದಿದ್ದು ಅಂತ ಮಂಜುಳಾ ಖುಷಿಯಿಂದ ಎದ್ ನಿಂತ್ಕೋತಾರೆ. ಅಮ್ಮ ಒಂದ್ ನಿಮಿಷ ಅಂತ ಪಲ್ಲವಿ ತಡೀತಾರೆ. ಯಾಕೆ ಅಂತ ಇಲ್ಲಿ ಮಂಜುಳಾ ಕೇಳ್ತಾರೆ. ಇವಾಗ ನಾನು ಅಲ್ಲಿಗೆ ಹೋಗ್ತಾ ಇಲ್ಲ ಅಂತ ಪಲ್ಲವಿ ಹೇಳ್ತಿದ್ರೆ ಎಲ್ಲರೂ ಶಾಕ್ ಆಗ್ತಾರೆ. ಹೋಗ್ತಿಲ್ವಾ, ಹೋಗಲ್ಲ ಅಂದ್ರೆ ಏನಮ್ಮ ಅರ್ಥ, ನಿನ್ಗೆ ಗಂಡನ್ ಮನೆಗೆ ಹೋಗೋದಕ್ಕೆ ಇಷ್ಟ ಇಲ್ವಾ ಅಂತ ಗಣಪ ಕೇಳ್ತಾರೆ. ಹೋಗಲ್ಲ ಅಂತ ಹೇಳ್ತಿಲ್ಲ ದೊಡ್ಡಪ್ಪ, ಕೊಟ್ಟಿರೋ ಮಾತ್ನ ಪೂರ್ತಿ ಮಾಡ್ದೆ ಹೋಗಲ್ಲ ಅಂತ ಹೇಳ್ತಾ ಇದೀನಿ. ನೋಡು ಅನಿತಾ, ನಾನ್ ಕೊಟ್ಟ ಮಾತಂತೆ ನಾನು ಆ ಮನೆಗೆ ವಾಪಸ್ ಯಾವಾಗ ಬರ್ತೀನಿ ಅಂದ್ರೆ ನೀನು ಈ ಮನೆಗೆ ಸೊಸೆಯಾಗಿ ನಮ್ಮಣ್ಣನ ಮದ್ವೆ ಆಗಿ ಬಂದ್ಮೇಲೆ ಮಾತ್ರ ನಾನು ಆ ಮನೆಗೆ ವಾಪಸ್ ಬರೋದು, ಅಲ್ಲಿವರೆಗೂ ನಾನು ಇಲ್ಲೇ ಇರ್ತೀನಿ. ಆಮೇಲೆ ನೀನು ಈ ಮನೆಗೆ ಸೊಸೆಯಾಗಿ ಬಂದ್ಮೇಲೆ ನಾನು ಅಲ್ಲಿ ಹೋಗಿ ನನ್ನ ಹೊಸ ಜೀವನನ ಮಿಥುನ್ ಜೊತೆ ಶುರು ಮಾಡ್ತೀನಿ ಅಂತ ಪಲ್ಲವಿ ಹೇಳ್ತಾರೆ. ಅನಿತಾ ಖುಷಿ ಆಗ್ತಾರೆ. ಆ ಕಡೆ ನವದೀಪ್ ಮನೆಗೆ ಚಾರು ಹಾಗೂ ರಾಮಾಚಾರಿ ಬರ್ತಾರೆ. ಏನ್ ಚಾರು ಇಷ್ಟು ದೂರ ಅಂತ ನವದೀಪ್ ಕೇಳ್ತಿದೆ. ಅದೇ ಅಂಕಲ್ ವಿವೇಕ್ ಹೇಳಿದ ಮದ್ವೆ ಶಾಪಿಂಗ್ ಹೋಗೋಣ ಅಂತ, ಸೊ ಬಂದೆ ಅಂತ ಚಾರು ಹೇಳ್ತಾರೆ. ಆಗ ನವದೀಪ್ ಸರಿ ಅಂತ ಟೆನ್ಷನ್ ಆಗ್ತಿರ್ತಾರೆ. ಯಾಕೆ ಅಂಕಲ್ ಇಷ್ಟೊಂದು ಟೆನ್ಷನ್ ಆಗಿದ್ದೀರಾ ಅಂತ ಚಾರು ಕೇಳ್ತಿದ್ರೆ, ಅದು ನಮ್ದು ಒಂದು ಟೆಂಡರ್ ಇತ್ತು, ಅದ್ರ ಬಗ್ಗೆ ಥಿಂಕ್ ಮಾಡ್ತಿದೆ ಅಂತ ನವದೀಪ್ ಹೇಳ್ತಾರೆ. ಅಂಕಲ್ ನೀವು ಕೈ ಹಾಕಿದ್ಮೇಲೆ ಆ ಟೆಂಡರ್ ನಿಮ್ಗೆ ಆಗುತ್ತೆ ಪಕ್ಕ ಅಂತ ಚಾರು ಹೇಳ್ತಿರ್ತಾರೆ. ಹಾ ಅಂತ ನವದೀಪ್ ಖುಷಿ ಆಗ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ನವದೀಪ್ ವರುಣ್ ಹೇಳ್ತಾರೆ, ಆ ಟೆಂಡರ್ ಏನಾಯ್ತು ಅಪ್ಡೇಟ್ ನೋಡು ಅಂತ ಹೇಳ್ತಾರೆ ನವದೀಪ್. ಆಗ ವರುಣ್ ಹೇಳ್ತಾರೆ, ಸಾಬ್ ಆ ಟೆಂಡರ್ ನಿಮ್ಗಾಗಿಲ್ಲ ಅಂತ ಹೇಳ್ತಿದ್ದಂಗೆ ಶಾಕ್ ಆಗ್ತಾರೆ ನವದೀಪ್. ಜಸ್ಟ್ ನಿಮ್ಗಿಂತ ₹1 ಟೆಂಡರ್ ಅವರೇ ಕಡಿಮೆನ ಹೇಳಿರೋದು, ಆದ್ರೂ ಅವ್ರಿಗೆ ಹೇಗ್ ಸಿಕ್ತು ಅಂತ ಇಲ್ಲಿ ವರುಣ್ ಹೇಳ್ತಿದ್ರೆ ನವದೀಪ್ ಅಂತೂ ಶಾಕ್ ಆಗ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಟೆಂಡರ್ ತಗೊಂಡಂತ ವ್ಯಕ್ತಿ ಬರ್ತಾರೆ. ಏನೋ ಸಕ್ಸೇನಾ ಶಾಕ್ ಆದ ಶಾಕ್ ಆಗ್ಲೇಬೇಕು, ಯಾಕಂದ್ರೆ ಈ ಟೆಂಡರ್ ನಂಗೆ ಸಿಕ್ಕಿರೋದು ಯುಕ್ತಿಯಿಂದ, ಶಕ್ತಿಯಿಂದಲ್ಲ. ನೀನು ದುರಾಂಕಾರದಲ್ಲೇ ಮೆರಿತಿದ್ದೆ, ಎಲ್ಲಾನು ಕಿತ್ಕೋಬೇಕು ಅಂತ ನೋಡ್ತಿದ್ದೆ, ನೋಡು ನಿನ್ನ ಮಟ್ಟ ಹಾಕಕ್ಕೆ ದೇವ್ರು ಆಗ್ಲೇ ಒಬ್ರನ್ನ ಕಳ್ಸಾಗಿದೆ, ನೀನ್ ಅಂತ್ಯ ಟೈಮು ಬಂದೇ ಬಿಡ್ತು ಅಂತ ಇಲ್ಲಿ ಆ ವ್ಯಕ್ತಿ ಹೇಳಿ ಹೋಗ್ತಿದ್ರೆ ಇಲ್ಲಿ ನವದೀಪ್ ಕೋಪ ಮಾಡ್ಕೋತಾರೆ. ಓಕೆ ಡ್ಯಾಡ್ ಕೂಲ್, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತೀರಾ, ಈಗ ಟೈಮ್ ಆಗ್ತಿದೆ, ನಾನು ಮತ್ತೆ ಚಾರು ಆಚೆ ಹೋಗ್ತೀವಿ ಶಾಪಿಂಗ್ ಅಂತ ವಿವೇಕ್ ಹೇಳ್ತಿದಂಗೆ ಇಲ್ಲಿ ನವದೀಪ್ ಬಂದು ವಿವೇಕ್ ಮೇಲೆ ಕೂಗಾಡ್ಬಿಡ್ತಾರೆ. ನನ್ ಟೆಂಡರ್ ಲಾಸ್ ಆಗಿದೆ ಅಂತ ನಾನಿದ್ರೆ ನಿನ್ಗೆ ಶಾಪಿಂಗ್ ಚಿಂತೆನಾ ಅಂತ ನವದೀಪ್ ಬೈತಾರೆ. ಇಲ್ಲ ಡ್ಯಾಡ್, ನಾನು ಏನ್ ಹೇಳ್ತೆ ಅಂತ ಇಷ್ಟೊಂದ್ ಕೋಪ ಅಂತ ವಿವೇಕ್ ಹೇಳ್ತಾರೆ. Ashu uncle, you don't worry, Vivek ಎಲ್ಲಾಗಿ ಸರಿಯಾಗಿ ಅರ್ಥ ಮಾಡಿಸ್ತೀನಿ, ನೀವು ತಲೆ ಕೆಡ್ಸ್ಕೋಬೇಡಿ. ಸರಿ ವಿವೇಕ್, ನಾನು ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಚಾರು ರಾಮಾಚಾರಿ ಜೊತೆ ಹೋಗ್ತಾರೆ. ಆ ಕಡೆ ತುಳಸಿ ನಾಟಕ ಶುರು ಮಾಡ್ಕೊಂಡಿರ್ತಾರೆ. ಮಲ್ಗಿರೋ ಝಾನ್ಸಿಗೆ ಬೆಡ್ಶೀಟ್ ಓದಿಸ್ತಾರೆ. ಇದನ್ನೆಲ್ಲ ತಾತ ನೋಡಿ ಖುಷಿ ಆಗ್ತಾರೆ. ಅಪ್ಪ, ನೀವು ತಲೆ ಕೆಡ್ಸ್ಕೋಬೇಡಿ, ಝಾನ್ಸಿ ಮಲ್ಗಿದಾಳೆ ಅಂತ ತುಳಸಿ ಹೇಳ್ತಾರೆ. ನಿಂಗೆ ಯಾವ ರೀತಿ thanks ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲಮ್ಮ. ಮೊದ್ಲು ನೀನು ನನ್ ಕೈ ಹಿಡ್ಕೊಂಡು ನಡೆದಾಡ್ತಿದ್ದೆ, ಇವಾಗ ನೀನು ನನ್ ಮೊಮ್ಮಗಳು ಕೈ ಹಿಡ್ಕೊಂಡು ಓಡಾಡಿಸ್ತಿದ್ಯಾ. ನಿಜವಾಗ್ಲೂ ನೀನು ಅವಳಿಗೆ ತಾಯಿ ಸ್ಥಾನದಲ್ಲಿ ನಿಂತು ಎಲ್ಲ ಮಾಡ್ತಿದ್ಯಾ ಅಂತ ತಾತ ಕಣ್ಣೀರಾಗ್ತಿದ್ರೆ ಇಲ್ಲಿ ತುಳಸಿ ಹಾಗೂ ತಾತ ಮಾತಾಡೋದನ್ನ ಝಾನ್ಸಿ ಮಲ್ಗಿರ್ತಾರೆ. ಆದ್ರೆ ಅದನ್ನೆಲ್ಲ ಕೇಳಿಸ್ಕೊತಿರ್ತಾರೆ, ಹಾಗೆ ಕಣ್ಣೀರಾಗ್ತಾರೆ. ಅಪ್ಪ, ಅವಳ ನೋವನ್ನ ಮರ್ಸೋದಕ್ಕೆ ನನ್ನಿಂದಾಗಿದ್ದ ಪ್ರಯತ್ನ ನಾನ್ ಮಾಡ್ತೀನಪ್ಪ, ನೀವು ಟೆನ್ಷನ್ ಮಾಡ್ಕೋಬೇಡಿ ಅಂತ ತುಳಸಿ ಹೇಳ್ತಾರೆ. ಹೌದಮ್ಮ ತುಳಸಿ, ನಿನ್ ಮಾತು ಸರಿಯಾಗಿದೆ. ಅವಳ ತಾಯಿ ಇದ್ದಿದ್ರೆ ಹೇಗೆ ಅವಳ ನೋವನ್ನ ಮರ್ಸೋ ಕೆಲ್ಸ ಮಾಡ್ತಿದ್ಲು, ಆ ಕೆಲ್ಸ ನೀನು ಮಾಡ್ತಿದ್ಯಮ್ಮ ತಾತ ಹೇಳ್ತಾರೆ. ಸರಿ, ಬಟ್ ಎಲ್ಲಾ ಕಾಲಕ್ಕೂ ನಾನ್ ಅವಳ ಜೊತೆ ಇರಕ್ಕಾಗಲ್ವಲ್ಲ ಹೇಳ್ತಾರೆ. ಹೇಳ್ತಿದ್ಯಾ ಅಂತ ತಾತ ಕೇಳ್ತಾರೆ. ಹಾಗಲ್ಲಪ್ಪ, ಕೇಳಿ ಅವಳಿಗೆ ಯಾವ್ದಾರು ಒಂದ್ ಗಂಡ್ ಜೊತೆ ಮದ್ವೆ ಮಾಡ್ಸಿ, ಯಾಕೆಂದ್ರೆ ನನ್ ಮಗನೇ ಮದ್ವೆ ಆಗ್ಬೇಕು ಅಂತ ನಾನ್ ಹೇಳಲ್ಲ, ಯಾರಾದ್ರೂ ಪರವಾಗಿಲ್ಲ ಮದ್ವೆ ಮಾಡ್ಸಿ ಇನ್ನೊಂದು ಅಂತ ತುಳಸಿ ಹೇಳ್ತಾರೆ. ಇವಾಗ ಆಗಿರೋ ಗಾಯ ವಾಸಿ ಆಗ್ಬೇಕಲ್ವಮ್ಮ ಅಂತ ತಾತ ಹೇಳ್ತಾರೆ. ಗಾಯ ಮಾಸವರ್ಗೂ ಬಿಡ್ಬಾರ್ದಪ್ಪ, ಮಾತುಕತೆ ಮಾಡಿ ಮುಗಿಸ್ಬೇಕು ಅಂತ ತುಳಸಿ ಹೇಳ್ತಾರೆ. ನೋಡಮ್ಮ, ಅದು ನಾವೆಲ್ಲ ಹೇಳ್ಬೇಕಾಗಿತ್ತು, ಝಾನ್ಸಿ ಹೇಳ್ಬೇಕು, ಅವಳ ಉತ್ತರಕ್ಕೆ ನಾವ್ ಕಾರಣ ಅಂತ ಹೇಳಿ ತಾತ ಹೋಗ್ತಾರೆ. ಇಲ್ಲಿ ತುಳಸಿ ಕೋಪ ಮಾಡ್ಕೋತಾರೆ. ಆ ಕಡೆ ಝಾನ್ಸಿ ಮಾತನ್ನೆಲ್ಲ ಕೇಳಿಸ್ಕೊಂಡು ಕಣ್ಣೀರಾಗ್ತಾರೆ. ಆ ಕಡೆ ನವದೀಪ್ ಕುಡಿತಾ ಕೂತಿರ್ತಾರೆ. ಮನೆಗೆ ಬಂದಂತ ವ್ಯಕ್ತಿ ಮಾತನ್ನ ನೆನ್ಪಿಸ್ಕೊಂಡು ಕೋಪ ಮಾಡ್ಕೋತಾರೆ. ಅದೇ ಸಮಯಕ್ಕೆ ವಿವೇಕ್ ಬರ್ತಾರೆ. ನವದೀಪ್ ಕೋಪ ಮಾಡ್ಕೋತಾರೆ. ಡ್ಯಾಡ್, ನಂಗೆ ಯಾಕೋ ಚಾರು ಮೇಲೆ ಡೌಟ್, ನಿಜವಾಗ್ಲೂ ಅವಳು ನನ್ ಜೊತೆ ಶಾಪಿಂಗ್ ಹೋಗೋದಕ್ಕೆ ಬಂದಿದ್ಲಾ ಅಥವಾ ಸುಮ್ನೆ ನಿಮ್ ಸೋಲನ್ನ ನೋಡಕ್ ಬಂದಿದ್ಲಾ? ಶಾಪಿಂಗ್ ಹೋಗಕ್ ಬಂದವಳು ಶಾಪಿಂಗ್ ಹೋಗ್ಬೇಕಲ್ವಾ ಅಂತ ಇಲ್ಲಿ ವಿವೇಕ್ ಸತ್ಯನೇ ಹೇಳ್ತಾರೆ. ನವದೀಪ್ ಕೇಳೋ ಸ್ಥಿತಿಲಿ ಇರಲ್ಲ, ಯಾಕೆಂದ್ರೆ ತುಂಬಾ ಕುಡ್ದಿರ್ತಾರೆ. ಸುಮ್ನೆ ಇರಿಲೆವೆಂಟ್ ಆಗಿ ಮಾತಾಡ್ಬೇಡ, ಜಸ್ಟ್ ಗೆಟ್ ಲಾಸ್ಟ್ ಅಂತ ನವದೀಪ್ ವಿವೇಕ್ಗೆ ಬೈತಾರೆ. ಆ ಕಡೆ ರಾಘು ಬೇಜಾರ್ ಮಾಡ್ಕೊಂಡು ಕೂತಿರ್ತಾರೆ ರೂಮಲ್ಲಿ. ಅಲ್ಲಿಗೆ ಸಂಗೀತ ಹೋಗ್ತಾರೆ. ಯಾಕಣ ಇಷ್ಟೊಂದು ಬೇಜಾರ್ ಮಾಡ್ಕೊಂಡಿದ್ಯಾ? ನಾಳೆಯಿಂದ ಕೋರ್ಟಿಗೆ ಹೋಗ್ಬೇಕು, ನೀನ್ ಅನ್ಕೊಂಡಂಗೆ ಡಿವೋರ್ಸ್ ಸಿಗುತ್ತೆ, ಎಷ್ಟು ಖುಷಿ ಆಗಿರ್ಬೇಕು ನೀನು ಅಂತ ಸಂಗೀತ ಹೇಳ್ತಾರೆ. ಯಾಕ್ ಸಂಗೀತ ಈ ತರ ಮಾತಾಡಿ ಬೇಜಾರ್ ಮಾಡ್ತೀಯಾ ಅಂತ ರಾಘು ಹೇಳ್ತಾರೆ. ಹೌದೌದು, ನಾನ್ ಯಾಕೆ ಮಾತಾಡ್ಬೇಕಲ್ವಾ, ನಿನ್ಗೋಸ್ಕರ ಕಷ್ಟಪಟ್ಟವರು, ನಿನ್ಗೋಸ್ಕರ ಹೋರಾಟ ಮಾಡ್ದವ್ರು ಅವ್ರು ನಿಂಗೆ ಈಗ ಬೇಕಾಗಿಲ್ಲ ಅಲ್ವಾ ಅಂತ ಹೇಳಿ ಇಲ್ಲಿ ಸಂಗೀತ ಬೈತಿರ್ತಾರೆ. ಸಂಗೀತ, ನಂಗ್ ನೋವು ಮಾಡ್ಬೇಡ ಅಂತ ರಾಘು ಹೇಳ್ತಾರೆ. ಅಲ್ಲಣ್ಣ, ನೋವೆಲ್ ಮಾಡ್ತಾ ಇದೀನಿ, ಸಂಭ್ರಮದಿಂದ ಪಾರ್ಟಿ ಮಾಡ್ಬೇಕಲ್ವಾ ನೀವೆಲ್ಲ. ನೋವಾಗೋದು ಪ್ರೀತಿ ಅರ್ಥ ಆಗೋದು ಮನ್ಸಿರೋರ್ಗೆ ಮಾತ್ರ ಅಣ್ಣ, ಆದ್ರೆ ನಿನ್ಗಿರೋದು ಬರೀ ಪಲ್ಲವಿ ಅಕ್ಕ ಅಷ್ಟೇ. ನಿನ್ ಪ್ರಾಣ, ನಿನ್ ತಂಗಿ ಪ್ರಾಣ ಮಾನ ಕಾಪಾಡ್ದವ್ರಲ್ಲ. ಯಾರಿಗೇನಾದ್ರೆ ನಿಂಗೇನು ಅಲ್ವಾ. ಒಟ್ನಲ್ಲಿ ಪಲ್ಲವಿ ಅಕ್ಕ ಜೀವನ ಸರಿಯಾಗಿರ್ಬೇಕು. ನಿಜ ಹೇಳೋಣ, ಬೇಜಾರಾದ್ರೂ ಪರವಾಗಿಲ್ಲ, ನಾನು ಈ ಮಾತನ್ನ ಹೇಳ್ತೀನಿ. ನೀನು ಇವಾಗ ಈ ತರ ಬೇಜಾರಲ್ಲಿ ಕೂತಿದ್ಯಲ್ಲ, ಅದು ನನ್ಗೆ ಹೇಗ್ ಅನ್ಸ್ತಿದೆ ಗೊತ್ತಾ, ತುಂಬಾ ನಾಟಕೀಯತನ ಅಂತ ಅನ್ಸ್ತಾ ಇದೆ ಅಂತ ಸಂಗೀತ ಹೇಳ್ತಿದಂಗೆ ರಾಘು ಬೇಜಾರ್ ಮಾಡ್ಕೋತಾರೆ. ಏನ್ ಸಂಗೀತ, ನೀನು ನನ್ನನ್ನ ಅರ್ಥ ಮಾಡ್ಕೊಂಡಿಲ್ವಾ ಅಂತ ರಾಘು ಕೇಳ್ತಾರೆ. ಇಷ್ಟು ದಿನ ನಿನ್ನನ್ನ ಅಪಾರ್ಥ ಮಾಡ್ಕೊಂಡಿದ್ದೆ, ಈಗ ನಿನ್ನನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಬಿಡು, ನಾಳೆ ಕೋರ್ಟ್ ಹೋಗ್ಬೇಕಲ್ವಾ, ನಿನ್ ಬಾವಿ ಹೆಂಡತಿನ ಕರ್ಕೊಂಡೋಗು, ನನ್ಗಂತೂ ನಿನ್ ಜೊತೆ ಬರೋದಕ್ಕೆ ಇಷ್ಟ ಇಲ್ಲ, ಒಬ್ರು ಮಾಡಿರೋ ಸಹಾಯನ ಮರ್ತು ಹೋಗಷ್ಟು ನನ್ ಮನ್ಸು ಕಲ್ಲಾಗಿಲ್ಲ ಅಂತ ಹೇಳಿ ಸಂಗೀತ ಹೇಳ್ತಿದ್ರೆ ರಾಘು ಬೇಜಾರಾಗ್ತಾರೆ. ಹಾಗೆ ಬೆಳಗ್ಗೆ ಆಗ್ತಿದಂಗೆ ಝಾನ್ಸಿ ರಾಮಾಚಾರಿ ಹಾಗೂ ಚಾರು ಜೊತೆ ಮಾತಾಡ್ತಿರ್ತಾರೆ. ಇಲ್ಲಿ ಚಾರು ರಾಮಾಚಾರಿ ಎಲ್ಲ ವಿಷಯ ಹೇಳ್ತಾರೆ. ಈ ತರ ರಾಘು ಹಾಗೂ ಅನಿತಾ ನಮ್ಮ ಮನೆಗೆ ಬಂದಿದ್ರು ಅಂತ ಹೇಳ್ತಿದಂಗೆ ಝಾನ್ಸಿ ಶಾಕ್ ಆಗ್ತಾರೆ. ಯಾಕೆ ಅಂತ ಝಾನ್ಸಿ ಕೇಳ್ತಿದ್ರೆ, ನಿಮ್ ಮದ್ವೆನ ಮುರ್ದ್ಬಿದ್ದು ಅವ್ರ ಮದ್ವೆನ ನಾವೇ ನಿಶ್ಚಯ ಮಾಡ್ಕೊಡ್ಬೇಕಂತೆ, ಸಮಯ ಡೇಟ್ ಹೇಳಿ ಅಂತ ಕೇಳಕ್ ಬಂದಿದ್ರು ಅಂತ ಹೇಳ್ತಿದ್ರೆ ಝಾನ್ಸಿ ಬೇಜಾರ್ ಮಾಡ್ಕೋತಾರೆ. ನಿಜವಾಗ್ಲೂ ತಂಗಿ, ನನ್ಗೆ ಅನಿತಾ ಬಗ್ಗೆ ಏನೋ ಅನ್ಸ್ತಿಲ್ಲ, ರಾಘವೇಂದ್ರ ಅವರ ರಿಯಾಕ್ಷನ್ ನೋಡಿ ನಂಗೆ ಡೈಜೆಸ್ಟ್ ಮಾಡ್ಕೊಳಕ್ ಆಗ್ತಿಲ್ಲ ಅಂತ ರಾಮಾಚಾರಿ ಹೇಳ್ತಾರೆ. I think Raghu ಅವರು ಏನೋ ಒಂಥರ ಡಿಸ್ಟರ್ಬ್ ಆಗಿದ್ರು ಅಂತ ಚಾರು ಹೇಳ್ತಾರೆ. ಪ್ಲೀಸ್ ಈ ವಿಷಯನ ಇಲ್ಲಿಗೆ ಬಿಟ್ಬಿಡಿ, ನಾನ್ ಇಲ್ಲಿಗೆ ಬಂದಿರೋದು ನನ್ ಮನ್ಸಲ್ಲಾಗಿರೋ ನೋವು ಹಾಗೆ ಗೊಂದಲನ ದೂರ ಮಾಡ್ಕೊಂಡು ನೆಮ್ಮದಿಯಾಗಿರೋಣ ಅಂತ ಇಲ್ಲಿಗೆ ಬಂದಿದ್ದು. ನೋವನ್ನ ಮರಿಬೇಕು ಅಂತ ಬಂದೋ ಆ ನೋವನ್ನ ಮತ್ತೆ ಕೊಡ್ತಾ ಇದ್ದೀರಾ ಅಂತ ಹೇಳಿ ಝಾನ್ಸಿ ಕಣ್ಣೀರಾಗ್ತಾರೆ. ಸಂಚಿಕೆ ಮುಕ್ತಾಯ ಆಗಿರುತ್ತೆ. ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.